ಹರಿ ನಿನ್ನ ಮಹಿಮೆಯನ್ನು ಆ ಹರಿ ನಿನ್ನ ಮಹಿಮೆಯನ್ನು.
ನುಡಿಯಗೇಳದ ಕಲಿಘಟೋತ್ಕಜ.
ಏನೋ ಬೊಬ್ಬೆ ನಿನ್ನದ್ದು?
ಓ ಖಳಕುಲ ಚಿಲಕನೇ, ವಾಯುಸುತ ಪುತ್ರನೇ, ಘಟ್ಟದ ಗುಜ್ಜನೇ, ಕಕ್ಕಸ ಕುಲಾಧಿಪನೇ, ಪ್ರಸನ್ನ ಕುಮಾರನೇ, ಶೆಟ್ಟಿಗಾರನೇ, ಸ್ವಾಮಿಯೇ!
ಛೋ! ಇನ್ನು ಎಷ್ಟು ದಿವಸ ಬಾಕಿ ಉಂಟು ಅದಕ್ಕೆ?
ನೋಡ್ಬೇಕು.
ಎಂತ ಹೇಳಿದೆ ಇಷ್ಟೊತ್ತು?
ನಿಮ್ಮನ್ನು ಹೊಗಳಿದ್ದು ಒಡೆಯ.
ಹೊಗಳಿದ್ದ ಅಥವಾ ಬಾಯಿಗೆ ಬಂದಾಗ ಬೈದದ್ದ?
ಇಲ್ಲ ಒಡೆಯ.
ಮತ್ತಿನ್ನೇನು?
ಆಸ್ಥಾನಕ್ಕೆ ಬಂದಾಗ ಹೊಗಳು ಭಟ್ರು ನಿಮ್ಮನ್ನು ಬಾಯಿ ತುಂಬ ಹೊಗಳುವುದನ್ನು ನಾನು ಕೇಳಿದ್ದೇನೆ. ಎಷ್ಟೋ ಬಾರಿ ಎಣಿಸ್ಕೊಂಡಿದ್ದೆ, ನಮ್ಮ ಒಡೆಯ ನನಗೂ ಸಂಬಳ ಕೊಟ್ಟಿದ್ದಾರೆ, ಒಂದ್ ದಿವಸ ಆದರೂ ನಾನು ಈ ರೀತಿ ಹೊಗಳಬೇಕು ಅಂತ. ಹಾಗಾಗಿ ಇವತ್ತು ತೀರಿಸ್ಕೊಂಡೆ.
ನೀ ಹೇಳಿದ್ ನಿನಗಾದ್ರೂ ಅರ್ಥ ಆಯ್ತಾ?
ಎಲ್ಲರಿಗೂ ಅರ್ಥ ಆಗುವಾಗ ಹೇಳ್ಬಿಡ್ತೇ ಬೇಕಿದ್ರೆ.
ಏನಂತ ಹೇಳಿದ್ದು?
ಕಕ್ಕಸ ಕುಲ ಉದ್ಧಾರಕನೇ,
ರಕ್ಕಸ ಕುಲ ಉದ್ಧಾರಕ ನಾನು, ಥು!
ಕಳಕುಲ ಚಿಲಕನೇ,
ಕಳಕುಲ ತಿಲಕನೇ,
ವಾಯುಸುತ ಪುತ್ರನೇ,
ವಾಯುಸುತನೇ, ವಾಯುಪುತ್ರನೇ,
ಹೆಬ್ಬಂಡೆ ತನೆಯನೇ,
ಏ! ಹಿಡಿಂಬಾತನಯನೇ, ನಿನ್ನ ಕರ್ಮ ಆಯ್ತದು.
ಘಟ್ಟದ ಗುಜ್ಜನೇ,
ಘಟೋತ್ಕಜನೇ, ನಿನ್ನ ಕರ್ಮ ನಿಂದು.
ಪ್ರಸನ್ನ ವದನನೇ.
ಎಂತ ಹೇಳಿದ್ದು?
ಒಡೆಯ, ಎಲ್ಲವರು ಹಾಗಲ್ಲ, ರಕ್ಕಸರು ಅಂತ ಹೇಳಿದ್ರು ಉಂಟಲ್ಲ, ಕ್ರೂರಾತಿ ಕ್ರೂರವಾಗಿರ್ತಾರೆ.
ಹೌದೌದು.
ಆದ್ರೆ ನೀವು ಹಾಗಲ್ಲ, ಎಷ್ಟೊತ್ತಿಗೂ ನಗಾಡ್ಕೊಂಡೇ ಇರ್ತೀರಿ.
<laughs>
ನಿಜವಾಗಿ ನೀವು ದುಃಖ ಸನ್ನಿವೇಶದಲ್ಲೂ ನಗಾಡ್ತೀರಿ. ಅಂದ್ರೆ ಯಾಕೆ ಕೇಳಿದರೆ, ಅರ್ಥಾರ್ಥ ಕಲ್ಪನೆ ಇಲ್ಲದೆ ನೀವು ನಗಾಡಿದ್ದಲ್ಲ ಒಡೆಯ. ಏನಾದರೂ ನಮಗೆ ದುಃಖ ತರುವಂತ ಸಂದರ್ಭ ಇದ್ದರೆ ಸಂದರ್ಭವನ್ನು ತಿಳಿಗೊಳಿಸುವುದಕ್ಕಾಗಿ ಎಷ್ಟೋ ದುಃಖ ಸನ್ನಿವೇಶದಲ್ಲೂ ನಗಾಡಿದ್ರಿ.
ಸುಖ ದುಃಖವನ್ನ ಸಮಾನವಾಗಿ ಸ್ವೀಕರಿಸುವವರು ನಾವು.
ಅದು ಅದು ನಿಮ್ಮ ಗುಣ.
ಅದು ಬೇಕಾದದ್ದು.
ಶಕ್ತಿಗಾರನೇ.
ಹಾಕ್ತೇನೆ ಈಗ.
ಎಂತ ಎಂತ ಏನಾಯ್ತು ಒಡೆಯ?
ಎಂತದ ಏನು ಹೇಳಿದೆ? ಶಕ್ತಿಗಾರನೇ.
ನಾನು ಅದೇ ಹೇಳಿದ್ದು.
ನೀ ಅಡಿವತ್ತು ಕೊಟ್ಟದ್ದು ಹೆಚ್ಚು ಕಡಿಮೆ ಆಯ್ತು.
ಹೌದಾ?
ಶಕ್ತಿಗಾರನೇ.
ಹಾ, ಹಾಗೆ ನಿಮ್ಮನ್ನು ಹೊಗಳಿದ್ದು ಒಡೆಯ. ಸ್ವಾಮಿಯೇ.
ಶರಣು ಬಂದೆಯ?
ಹೌದು ಒಡೆಯ.
ಏನು ನಿನ್ನ ಪರಿಸ್ಥಿತಿ ನೋಡಿದ್ರೆ ಬಹಳ ಗಂಡಾಂತರದಲ್ಲಿದ್ದೀಯ.
ಅನಿಸ್ತಲ್ಲ ಒಡೆಯ, ಲಾಲಿಸಬೇಕು.
ಹೌದು, ಏನಾಯ್ತು ಹೇಳು.
ಕೇಳು ಕಳ ಕುಲ ಶೀಲನಿ ಒಲಿದು
ಕೇಳು
ಕಳಕುಲ ಶೀಲ ನೀನೊಲಿದು
ಶೀಲಾನಿ ಹೊಲಿತು
ಚೀಲವ ಮತ್ತೊಂದ?
ಶೀಲ ನೀನೊಲಿದು ಶೀಲನಿ ಒಲಿದು
ಕೇಳು ಕಳಕುಲ
ಶೀಲ
ನೀ ಹೊಲಿತು.
ಏ ಏ ಏ, ಸರಿ ಕೇಳಲ್ಲಿ.
ಶೀಲ ಶೀಲ ನೀನೊಲಿದು ಕೇಳು ಕಳಕುಲ ಶೀಲನಿ ಒಲಿದು
ಹಾ, ಅದಲ್ಲೇ ಶೀಲಾನಿ ಒಲಿ
ಒಲಿದು ಶೀಲ ನೀನೊಲಿದು ಪೇಳುವನ ಪದಲೀಲೆಯ ಲಾಲಿದು
ಪೇಳುವೆ
ನಾ ಪದಲೀಲೆಯ ಲಾಲಿದು ಪದಲೀಲೆಯ ಲಾಲಿದು
ಕೇಳು
ಕೇಳು ಕಳಕುಲ ಶೀಲ ನೀನೊಲಿದು ಆಗ.
ಮತ್ತೆ ದುಃಖ ಸನ್ನಿವೇಶದಲ್ಲೂ ನಗಾಡ್ತೆ ಅಂತ ಹೇಳಿ ಸಾಯ್ತೆ ನನಗೆ.
ಅದೇ ತಿಳಿಗೊಳಿಸ್ಲಿಕ್ಕೆ
ನಿಜವಾಗ್ಲೂ. ಆ.
ಅಲ್ಲಿ ನಿಮ್ಮ ಸ್ವಾರ್ಥ ಇಲ್ಲ.
ಆ.
ನಮ್ಮವರಿಗಾದಂತಹ ನೋವನ್ನು ಸದ್ಯದ ಮಟ್ಟಿಗೆ ಬಗೆಹರಿಸಬೇಕು ಎನ್ನುವ ಕಾರಣಕ್ಕಾಗಿ ನೀವು ಹಾಗೆ ಮಾಡುವವರು.
ಹ್ಮ್. ಹ್ಮ್. ಆ.
ಒಡೆಯ, ಕೇಳು ಕಳಕುಲ ಚೀಲ ನೀ ಹೊಲಿತು.
ಓ. ಹ್ಮ್. ಚೀಲವೆಯ ಅಥವಾ ಮತ್ತೆಂತಾದ್ರೂ ಹೊಲ್ದದ್ದ?
ನೆನ್ಪು ಮಾಡ್ಕೊಳ್ಳಿ ಒಡೆಯ.
ನೆನ್ಪಾಡ್ಕ ನೆನ್ಪಾಡ್ಕ.
ಶೀಲ ನೀನೊಲಿದು.
ಅವರು ಅದೇಳಿದ್ದ.
ನೀನು ಕೇಳಿದ್ದದಲ್ವಾ?
ನಂಗೆ ಕೇಳ್ತದೆ ಒಡೆ, ಒಂದೊಂದ್ಸಲ ಅವ್ರು ಬಾಯಿ ಮೇಲೆ ಮಾಡ್ಕೊಂಡು ಹೇಳುದು.
ಹಾ.
ಆಗ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ನಾನು ಆ ಮುಂದೊಂದು ಬಿಡಬೇಡಿ ಹೇಳುವುದು, ಅದಕ್ಕೆ ಸ್ವಲ್ಪ ಆಚೆ ಈಚೆ ಆದರೂ ವ್ಯತ್ಯಾಸ ಆಗ್ತದೆ ಒಡೆಯ.
ಆ.
ನಿಜವಾಗಿ ಖಳಕುಲ ಶೀಲರು ತಾವು. ಯಾಕೆಂದ್ರೆ ರಕ್ಕಸರೆಲ್ಲ ಕೆಟ್ಟವರಲ್ಲ.
ಆಹಾ.
ರಕ್ಕಸರು ಕೆಟ್ಟದ ಮಾಡ್ಲಿಕ್ಕೆ ಮಾತ್ರ ಇರುವುದಲ್ಲ. ರಕ್ಕಸರಲ್ಲೂ ಒಳ್ಳೆತನ ಉಂಟು.
ಉಂಟೇ ಉಂಟು.
ರಕ್ಕಸರು ಅಂತೇಳಿದ್ರೆ ರಕ್ಕಸತ್ವ ಇದ್ದವರೇ.
ಮತ್ತಿಲ್ಲದೆ ಇದ್ದವ್ರು ರಕ್ಕಸರಲ್ಲ.
ಮನುಷ್ಯತ್ವ ಅಂತ ಮಾತುಂಟಲ್ಲ. ನಾವು ನಮಗೆ ಮನಸ್ಸುಂಟು ಹೇಳಿ ನಾವು ಅದೇ ಶಬ್ದ ಹಾಕ್ಬಿಟ್ರೆ ನಮ್ಮ ರಕ್ಕಸತ್ವಕ್ಕೆ ಮೇಲೆ.
ಹಾಗಂತ ಬರೇ ರಕ್ಕಸತ್ವವಲ್ಲ, ಮನುಷ್ಯತ್ವವು ನಮ್ಮಲ್ಲುಂಟು.
ಹಾ?
ಮತ್ತೆ?
ಅದೇನೋ ಅದು ನಿಮ್ಮ ಇದ್ರಲ್ಲಿ ಹಾಗಾಗಿದೆ ಅದು.
ಯಾಕೆ ಹೇಳು? ಲೋಕದ ಜನ ನನ್ನನ್ನು ಅಸುರ ಅಂತ ಕರೆಸಿದ್ರು.
ಹುಟ್ಟದ್ದು ಯಾರಿಗೆನ್ನೋ ಪ್ರಶ್ನೆ ಬಂದ್ರೆ ನಿಮ್ಮದ್ರೊಳಗೆ ಎರಡೂ ಉಂಟು.
ಅಲ್ವಾ? ನಮ್ಮ ಕ್ಷೇತ್ರವು ಒಳ್ಳೇದುಂಟು, ಬೀಜವು ಒಳ್ಳೇದುಂಟು.
ನಾನು ನಿಮ್ಮ ಬೀಜದ ಬಗ್ಗೆ ಕ್ಷೇತ್ರ ಬಗ್ಗೆ ಹೇಳೋದಿಲ್ಲ. ಹಾಗಲ್ಲ ಒಡೆಯ. ಎರಡು ಸ್ವಭಾವ ಗುಣ ಸಹಜವಾಗಿ ನಿಮ್ಮ ಧಮನಿಯಲ್ಲಿ ಬಂದಿದೆ.
ಹೌದೌದು, ಧಮನಿ ಧಮನಿಯಲ್ಲಿ ಹರಿಯುತ್ತಾ ಇದ್ದಂತಹ ರಕ್ತದ ಪ್ರತಿಯೊಂದು ಕಣದಲ್ಲಿಯೂ,
ದಮಲ್ಲಿ ಹೌದು, ನಿಮ್ಮ ಕಿಣಿ ಕಿಣಿಯಲ್ಲೂ ಉಂಟು.
ಕಣ ಕಣದಲ್ಲಿಯೂ.
ಹೌದು ಒಡೆಯ, ಕಳಕುಲ ಶೀಲರು ತಾವು.
ಹೌದು.
ನೀವು ದಯವಿಟ್ಟು ನನ್ನ ಮಾತನ್ನು ಲಾಲಿಸಬೇಕು.
ಇವತ್ತೇನು, ಪ್ರತಿ ದಿವಸವೂ ಲಾಲಿಸುವುದೇ ಅಲ್ವಾ?
ಅಷ್ಟೇ ಅಲ್ಲ, ಇವತ್ತು ಪಾಲಿಸಲೂಬೇಕು ಒಡೆಯ.
ಪಾಲಿಸುವ ವಿಷಯವಾದ್ರೆ ಖಂಡಿತ ಪಾಲಿಸ್ತೇನೆ.
ನಾವು ನಿಮ್ಮ ಅಪ್ಪಣೆಯಂತೆ ಉಪವನದಲ್ಲಿದ್ದವರು.
ನಿಮ್ಮ ಕೆಲಸವೇ ಅದಲ್ವೇ?
ಒಂದು ಪ್ರಕರಣ ನಡೆದೋಯ್ತು.
ಏನು ಪ್ರಕರಣ?
ಚಿನ್ನ ನೋರ್ವನು ಬಂದು
ಹೆಣ್ಣನು ಕರಕೊಂಡು ಚಿನ್ನ ನೋರ್ವನು ಒಂದು ಚಿನ್ನ ನೋರ್ವನು ಚಿನ್ನ ನೋರ್ವನು ಚಿನ್ನ ನೋರ್ವನು ಓರ್ವನು ಚಿನ್ನ ನೋರ್ವನು ಒಂದು ಹೆಣ್ಣನು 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 ಕರಕೊಂಡು ತಿಣ್ಣಗರುವಾದೋಳಿಂದು ಬಣ್ಣ ದೇವ್ರಥವೇರ್ದು ಕಿಣ್ಣಗರುವಾದೋಳಿಂದು ಚಿನ್ನ ಒಂದು ಹೆಣ್ಣನು ಕರಕೊಂಡು.
ಒಡೆಯ ಉಪವನವನ್ನು ಕಾದ್ಕೊಂಡಿದ್ದಾಗ ಏನಾಯ್ತು ಅಂತ ಹೇಳುವುದಿದ್ರೆ, ಒಬ್ಬ ಸಣ್ಣ ಹುಡುಗ.
ಸಣ್ಣವನ?
ಹೌದು. ನೋಡಿ, ಹುಡುಗ ಸಣ್ಣವ, ಹುಡುಗಿ ಸರಿ ಪ್ರಾಯದವಳು.
ಪ್ರಾಯದ ಹುಡುಗಿ, ಸಣ್ಣ ಹುಡುಗ.
ನೀವೇ ಅಂದಾಜು ಮಾಡಿ.
ಯಾರಿಗೆ?
ಇಬ್ಬರಿಗೂ.
ಅಂದ್ರೆ ನೀ ಹೇಳುವ ವಿಷಯಕ್ಕೆ.
ಹುಡುಗ ಸಣ್ಣವ, ಹೆಣ್ಣು ಸರಿ ಪ್ರಾಯದವಳು. ನೀವು ಅಂದಾಜು ಮಾಡಿ. ಈ ಬದಿ ಗೊತ್ತಾಗುದಿಲ್ಲ. ಅಂದ್ರೆ ಆಲೋಚನೆ ಮಾಡಿ ಒಳ್ಳೆ ರಥವನ್ನೇರಿ ನಮ್ಮ ಉಪವನಕ್ಕೆ ಬಂದು ತಡಪಡ ಮಾಡ್ಲಿಲ್ಲ ಒಡೆಯ.
ಏನ್ ಮಾಡಿದ್ರು?
ವಾ, ನೋಡ್ತಿದ್ದೆ ನಾನು.
ನೋಡ್ತಾ ಇದ್ದೀಯ?
ಬಂದದ್ದನ್ನ.
ಹಾ ಹಾ ಏ, ಸಂಬಳ ಕೊಡುವುದು ಯಾಕ?
ಹೋಗಿ ತಡೆಯಲಿಲ್ಲ. ನಂಗೆ ಗೊತ್ತುಂಟು ಅದು.
ಸುಮ್ಮನೆ ಧರ್ಮಕ್ಕಿರುವುದಕ್ಕಲ್ಲ.
ಛೇ, ಇಲ್ಲಪ್ಪ.
ಅಪರಿಚಿತರು ಯಾರಾದರೂ ಬಂದ್ರೆ ಅವರನ್ನ ತಡೆಯುವ ಅಧಿಕಾರ ನೀನು ಕೊಟ್ಟಿದ್ದೇನೆ ಇಲ್ವಾ?
ಮಾತಾಡುವಾಗಿಲ್ಲ.
ಯಾಕೆ?
ಸುಳ್ಳಲ್ಲ, ನೀವು ಇಲ್ಲಿ ಎಂತ ಇಲ್ಲಿ?
ಯಾರು, ನಾನಾ?
ಅಲ್ಲ, ನನ್ನ ಕತೆ ಬಿಡಿ, ನನ್ ಬಿಡಿ, ನಮ್ಮ ವಿಳಾಸವೂ ಬೇಡ. ನೀವೆಂತದ್ದು ಇಲ್ಲಿ? ಅಲ್ಲ, ಒಂದು ಮಾತಿ ಕೇಳಿ.
ಇಲ್ಲಿ ಅಧಿಕಾರಿ ಹಿಡಿಂಬಾವನದ್ದು.
ಅಲ್ಲ, ಇಷ್ಟೇ ಜಾಗಕ್ಕೆ.
ಏನು ಮರ್ತೋಗ್ತದೆ ನಿನಗೆ? ಇಷ್ಟೇ ಅಂತ ಹೇಳಿದ್ರೆ ನಮ್ಮದು ವಿಶಾಲವಾಗುಂಟು ಜಾಗ.
ಇದು ಜಾಗ. ನಾನು ಮನಸ್ಸು ಮಾಡ್ರೆ ದಿವಸಕ್ಕೆ 3 ಸಲ ಸುತ್ತು ಬರ್ತೇನೆ. ನಿಮ್ಮದು ಮನಸ್ಸು ಭಯಂಕರ ಜಾಗ.
ಅಂದ್ರೆ ನೀವು ನಮ್ಮನ್ನು ಕಡಿಮೆ ಮಾಡ ಮತ್ತಿನ್ನ ಹೇಗೆ?
ಹಾಗಲ್ಲ. ಬಂದವರು ಆಡದ ಮಾತು ಮಾನಸಿಕ ಆಯ್ತು ನನಗೆ.
ಓ, ಈಗ ನೀನು ನೀನಾಗಿ ಮಾತಾಡ್ತಾ ಇದ್ದದ್ದಲ್ಲ.
ನಾ ಅದಕ್ಕೆ ನೀವಿಲ್ಲಿ ಅಂತದ್ದು ಕೇಳಿದ್ದು.
ನಿನಗೀಗ ಹುಚ್ಚು ಹೆಚ್ಚಾಯಿತು.
ನನಗಲ್ಲ, ಹಿಡಿದವರೇ ಇಲ್ಲಿಗೆ ಬಂದಿದ್ದಾರೆ.
ಏನಾಯ್ತಾ?
ಇಡೀ ಪ್ರಪಂಚ. ಅದಕ್ಕೆ ಕೇಳಿದೆ ಒಡೆಯ, ನೀವಿಲ್ಲಿ ಅಂತ ಕೇಳಿದ್ದು. ಅದಕ್ಕೆ ನಂಗೆ ಮಾನಸಿಕ ಮಾಡ್ಬಿಟ್ರು ಅವರು.
ಹೌದಾ?
ಹೋಗ್ಲಿ.
ನಿನಗೂ ಮಾನಸಿಕ ಮಾಡುವುದಂದ್ರೆ ವಿಶೇಷವೇ ಮಹಾರಾಯ.
ಲೆಕ್ಕ ಹಾಕಿ.
ಇನ್ನೊಬ್ಬರಿಗೆ ಮಾನಸಿಕ ಮಾಡುವ ನಿನ್ನನ್ನು ಮಾನಸಿಕ ಮಾಡ್ತಾರೆ.
ಅದು ಯಾವಾಗಿಂದ? ಯಾವಾಗಿಂದ?
ಇತ್ತೀಚೆಗೆ ಅಲ್ಲ, ಮೊದಲು ಆಕ್ಷೇಪ ಮಾಡುವ ಹಾಗೆ.
ಅದೇ. ಆಕ್ಷೇಪ ಅಲ್ಲ, ನಿಮ್ಮ ಕೆಲಸಕ್ಕೆ ಸೇರಿದ ಮೇಲೆ, ನೀವು ಕೊಡುವ ಸಂಬಳ ತಕೊಂಡ ಮೇಲೆ. ಆದರೆ ನನಗೆ ಅಷ್ಟು ಮಾಡಿದ್ರು.
ಕೆಲವೊಮ್ಮೆ ಕಡಿಮೆ ಸಂಬಳ ಆದ್ರೂ ಹುಚ್ಚಿಡಿತದೆ.
ನಂಗೆ ಹೆಚ್ಚು ಕೊಟ್ಟದ್ ನೀವು.
ಹೆಚ್ಚಾದ್ರೂ ಹುಚ್ಚಿಡಿತದೆ.
ದೇವ್ರಾಣೆ, ನಂಗೆ ಸುಮ್ಮನೆ ಖರ್ಚು ಮಾಡ್ಲಿಕ್ಕೆ ಇಲ್ಲದೆ ನಮ್ಗೆ ಗೋಳ್ ಬೇಡ, ಅಷ್ಟು ಕೊಟ್ಟಿದ್ದೀರಿ. ಅದಲ್ಲ ಒಡೆಯ, ಅವ್ರು ಆಡಿದ ಮಾತು, ಮಾಡಿದ ಕೆಲಸ, ಹಣ್ಣನ್ನು ಒಮ್ಮೆ ಬೇಕು ಅಂತಾದ್ರೂ ಕೇಳಿದ್ದಿದ್ರೆ ಒಂದಲ್ಲ ಬೇಕಾದಷ್ಟು ಕೊಯ್ಕೊಳ್ಳಿ.
ಕೊಡುವ ಔದಾರ್ಯ ನಮ್ಮಲ್ಲುಂಟು.
ಬೇಡ, ನಾನೇ ಕೊಯ್ ಕೊಡ್ತಿದ್ನೋ ಏನೋ. ಒಂದು ಮಾತು ಕೇಳಲಿಲ್ಲ. ಬಂದು ಬಂದವನೇ ಬಾಣ ಪ್ರಯೋಗ ಮಾಡ್ದ.
ನೀ ಏನ್ ಮಾಡಿದೆ?
ಹೋಗಿ ನೋಡಿದೆ, ಹೇಳಿದೆ ಅವನಿಗೆ, ಬೇಕಿದ್ರೆ ಒಂದೆರಡು ಕಿತ್ಕೋ ಪುಣ್ಯ.
ಔದಾರ್ಯದ ಭಿಕ್ಷೆ ನಮ್ಮದು.
ಜನ ಎಷ್ಟೋ ಜನ ಮರಕ್ಕಲ್ಲು ಹೊಡೆಯುತ್ತಾರೆ. ಕಲ್ಲು ಹೊಡೆಯುವವರು ವಿಚಾರ ಮಾಡಬೇಕು ಒಡೆಯ. ಹಣ್ಣಿದ್ದಾಗ ಕಲ್ಲು ಹೊಡೆದ್ರೆ ಹಣ್ಣು ಸಿಗ್ತದೆ.
ಕಲ್ಲು ಹೊಡೆಯುವವರು ಹೆಚ್ಚಾದ್ರೆ ಹಣ್ಣು ಇರುವುದಿಲ್ಲ. ಕೊನೆಗೆ ಆ ಕಲ್ಲು ಹೋಗಿ ಮರಕ್ಕೆ ತಾಗ್ತದೆ, ಮರಕ್ಕೆ ಪೆಟ್ಟು ಬೀಳ್ತದೆ, ಬಿಟ್ಟರೆ ಪ್ರಯೋಜನ ಇಲ್ಲ. ಇದು ಹಾಗಾಗ್ತದೆ. ಬೇಕಿದ್ರು ಕೊಯ್ ಕೊಡ್ತೆ, ಬಾಣ ಹೊಡೆಬೇಡ ಹೇಳಿದ್ದಕ್ಕೆ ಮರದ ಬುಡಕ್ಕೆ ಹೊಡೆದ.
ಹೌದಾ?
ಇಡೀ ಮರ ಒಂದೇ ಬಾಣದಲ್ಲಿ ಹೆಮ್ಮರ ಕತ್ತರಿಸಿ ಕೆಳಗೆ ಬಿತ್ತು. ಸಿಟ್ಟು ತಡ್ಕೊಳ್ಳಿಕ್ಕಾಗ್ಲಿಲ್ಲ. ಆಗ ಹೋಗಿ ಮಾತಾಡ್ದೆ, ಮಾತಿಗೆ ಮಾತು, ಪೆಟ್ಟಿಗೆ ಪೆಟ್ಟು, ಹೊಯ್ಕೈ, ಮಾರಾಮರಿ, ಜಟಾಪಟಿ.
ನೀನು ಬಿಡ್ತೀಯ ಪೆಟ್ಟು ಅಂತ ಹೇಳಿದ್ರೆ?
ಕ್ರಯ ಎಷ್ಟು ಅಂತ ಕೇಳವ ನಾನು.
ಅಂದ್ರೆ ಕ್ರಯ ಕೊಟ್ಟೇ ಪೆಟ್ಟು ತಿನ್ನುವವ ನೀನು.
ಹಾ, ಹೋಗಿ ಜೋರಾದೆ. ಮಾತು ಬೆಳೀತು, ಮಾತು ಬೆಳೆದು ಮಾತು ನಿಂತೋಯ್ತು.
ಯಾರದ್ದು?
ನಂದೇ.
ಮತ್ತೆ ಬಂದಿದ್ದೀಯಲ್ಲ ಇಲ್ಲಿಗೆ?
ಮತ್ತೆ ನಿಂತೋಯ್ತು ಅಂದ್ರೆ ನಿಲ್ಲಿಸಿದ್ದು ನಾನು.
ಹಾ, ಮಾತು ನಿಲ್ಲಿಸಿದ್ದು.
ಇನ್ನು ಮಾತು ಬೇಡ, ಒಂದು ಕೈ ನೋಡುವಂತ ಎತ್ತಿದ ಕೈಗೆ 25 ಬಿಡಬೇಕು ಅಂತ ಹೀಗೆ ಕೈ ಎತ್ತದ್ದು, ರಬಕ್ ಕೊಟ್ಟ.
ಕೊಟ್ಟನ?
ಕೈ ಎತ್ತದ್ ನಾನು, ಅವನು ಕೈ ಎತ್ತಲೇ ಇಲ್ಲ.
ಕೊಟ್ಟದ್ದು ಮತ್ತೆ ಕೊಟ್ಟದ್ದು ಹೇಗೆ?
ಹೊಡೆದದ್ದೇ ನಾ ಕೈ ಎತ್ತುದ್ರೊಳಗೆ ಕೆನ್ನೆ ಮೇಲೆ ಒಂಡೆ ಬಿಟ್ಟ, ಕರ್ರ ಮೂರು ಸುತ್ತು ಬಂದಿದ್ದೇನೆ.
ನಿನಗೆ. ಹೌದಾ?
ನಿಂತ್ಕೊಳ್ಬೇಕಿದ್ರೆ ಇಡೀ ಪ್ರಪಂಚ ಎಲ್ಲ ತಿರುಗಿದಾಗಾಯ್ತು. ಎಡಗೈ ಉಂಟಲ್ಲ, ಎಳ್ದು ಬೀಸುವಂತ ಎಳ್ದದ್ದು ಎತ್ತದ್ದು.
ನಿನ್ನ ಬಲಗೈಗಿಂತಲ ಎಡಗೈಗೆ ಪೆಟ್ಟು ಹೆಚ್ಚು ನಿನ್ನದು.
ಹೌದು,
ಶಕ್ತಿ ಹೆಚ್ಚು.
ನಮ್ದು ಎಡಗೈ ಅಲ್ಲ ಪ್ರಧಾನ, ಹಾಗಾಗಿ ನಮ್ದು ಎಡಕ್ ಶಕ್ತಿ ಹೆಚ್ಚು. ಎತ್ತುದ್ರೊಳಗೆ ತಕ್ಕ ಬಲಗನ್ನು ಕೆನ್ನಿಗೆ ಕೊಟ್ಟ, ಅಲ್ಲಿಗೂ ಸುತ್ತ ಬಂದೆ, ತಡ ಮಾಡ್ಲಿಲ್ಲ, ಇನ್ನು ಮಾತಾಡುದಿಲ್ಲ ಅಂತ ನಿತ್ತಲು ಒಂದು ಸಲ ಜಿಗಿದಿದ್ದೇನೆ ನೋಡಿ, ಆಕಾಶದ ಎತ್ತರಕ್ಕೆ ಹಾರ್ದೆ. ಹಾರ್ದವನು ತಡ ಮಾಡ್ಲಿಲ್ಲ, ಬಂದು ಅವನ ತಲೆ ಮೇಲೆ ಪಾದ ಹಾಕಿ ನಿಲ್ಬೇಕು ಅಂತ ಬಂದದ್ದು ನಾನು. ಸ್ವಲ್ಪ ಬದಿಗೆ ಸರ್ಕೊಂಡ, ಕೆಳಗೆ ನೋಡ್ತಿದ್ದ, ಹ್ಯಾಕ್ ಗೊತ್ತಾಯ್ತ ಏನು ಅವನಿಗೆ? ಅವನಿಗೆ ಎಂತ ಚುರುಕು ನೋಡಿ.
ಹತ್ರ ಎಲ್ಲ ನೀರಿತ್ತ ಅಂತ.
ಅಲ್ಲ, ಮೇಲೆ ನೋಡ್ತಿದ್ರೆ ನಾ ಆಲೋಚನೆ ಮಾಡ್ತಿದ್ದೆ, ಕೆಳಗೆ ನೋಡ್ತಿದ್ದ. ತಲೆ ಮೇಲೆ ಕಾಲಿಟ್ಟು ಕುತ್ತಿಗೆ ಚೆಂಡನ್ನೇ ಮುರಿದು ಬಿಡುವ ಅಂತ ಮಾಡಿದ್ದೆ. ಸ್ವಲ್ಪ ಬದಿಗೆ ಸರಿದ್ಬಿಟ್ಟ, ಬುಡುಮ್ಮ ಬಿದ್ದೆ ಒಡೆಯ. ಬಿದ್ದದ್ದು ಅಂದ್ರೆ ಈ ಮಾವಿನ ಮರದಿಂದ ಹಲಸಿನ ಬಿದ್ದಾಗ ಆಯ್ತು.
ಅದು ಹೋಗಿ ನಿನ್ನ ಅಜ್ಜ ಕಟ್ಟಾಕಿದ್ನಲ್ಲಿ
ಆಗಲ್ಲ, ಆ ರೀತಿ ಹೊಡೆದು ಬಿದ್ದಾಗ ಆಯ್ತು.
ಅದು ಯಾವುದು ಹಣ್ಣು? ಗಳೀತ ಹಣ್ಣು,
ಹಲಸಿನ ಹಣ್ಣು. ಹಾ, ನಿಮ್ ಕಲ್ಪನೆ ಮಾಡ್ಕೊಳ್ಳಿ ಏನಾಗಬಹುದು ಅದು ಬಿದ್ರೆ. ಹಾಗೆ ಬಿದ್ದಾಗ ನಾ ತಡ ಮಾಡ್ಲಿಲ್ಲ. ಇಲ್ಲಿಗೂ ನಾನು ಸೋಲ್ಬಾರ್ದು, ನಿಮ್ಮ ಜನ ನಿಮ್ಮ ಮರ್ಯಾದೆ ಪ್ರಶ್ನೆ ಅಂತ ಈಗ ಕೈ ಹಾಕದೆ, ಕೈಗೇನೋ ಸಿಕ್ತು, ಅದು ತೆಗೆದ ಬಾಯಿಗೆ ಹಾಕದೆ, ಬಾಯಿಗೆ ಹಾಕಿ ಜಗದು ಅವನ ಮುಖ ಉಗಿಯುವಂತ ಮಾಡದ್ದು.
ಆಮೇಲೆ
ಕೈಗೆ ಹಾಕ ಬಾಯಿಗೆ ಹಾಕ್ತೆ ಒಡೆಯ,
ಏನಾಯ್ತು?
ಮೂಗು ಬಿಡ್ಲಿಕ್ಕೆ ಆಗುದಿಲ್ಲ. ಪಾಪಿ ಮಕ್ಕಳು ನಮ್ಮವ್ರ ಹತ್ರ ಹೇಳಿದ್ದೆ ದೂರ ಹೋಗಿ ಸಾಯಿರಿ ಅಂತ.
ಅಲ್ಲೇ ಮಾಡಿ ಏನೋ ಉಪದ್ರ ಮಾಡಿ ಸತ್ತಿದ್ರು.
ನನಗದೇ ವ್ಯತ್ಯಾಸ ಆದ
ಬಾಯಿಗೆ ಹಾಕೊಂಡಿದ್ದೇನೆ, ಮೂಗು ಬಿಡ್ಲಿಕ್ಕಾಗುದಿಲ್ಲ. ಅಷ್ಟೊತ್ತೆ ತಡ ಮಾಡ್ಲಿಲ್ಲ. ಹೇಳ್ಬೇಕಿದ್ರೆ ತೆಗೆದು ಒಂದು ಗುದ್ದೆ ಬಿಟ್ಟ ಅವ ತಲೆ ಮೇಲೆ. ಒಟ್ಟು ನುಂಗೋಯ್ತು.
ಥೋ!
ಒಂದು ಬಾಯಾದ್ರೂ ತೊಳ್ಕೊಂಡು ಬರುವ ಅಂದ್ರೆ ಅವಸರದಲ್ಲಿ ನೀರೂ ಸಿಕ್ಕ ಸಾಯ್ಲಿಲ್ಲ ಒಡೆಯ. ಅದೇ ಬಾಯಿ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ. ಎನಿಸ್ಬೇಕೀಗ. ನಿಜವಾಗಿ ಸಗಣಿ ಇತ್ತಾ ಇಲ್ಲಿ?
ಉಂಟು.
ಶುದ್ಧಕ್ಕೆ ಹಾಕೊಳ್ಳೋ ಮಾಡಿದೆ ನೀನು.
ಗೋಮಯವ?
ಹೌದು. ಅದೇ ಬಾಯಿ ಬಂದು ನೋಡ್ತಾ ಇದ್ದೇನೆ. ಹುಡುಗ ದಡಿಗ ಮಾತಾಡ್ತಾ ಬ್ಯಾಡ್ದ ಹೊತ್ತು ವನ ಸರ್ವನಾಶ ಮಾಡ್ದ. ನಿಮ್ ಸುದ್ದಿ ಹೇಳಿದ್ರೆ ಅವ ಬರ್ಲಿ, ಅವನ್ ನೋಡುವ ಬರ್ಲಿ ಅಂತ.
ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಸಲಿಗೆಯಲ್ಲಿ
ಆ, ಆ.
ಚರರ ನುಡಿಯನು ಕೇಳ್ದ, ಚರರ ನುಡಿಯನು ಕೇಳ್ದು ಕಂಗಳಳು ಉರಿಯನು ಗುಳುತ ಪ್ರಳಯ ಕಾಲದ ಹರನ ಪರಿಯಂತೆದ್ದು ತಾ ಗದ್ದುಗೆಯ ನಡೆ ಹಾಯ್ದ.
ಎಲ್ಲಿದ್ದಾರೆ ಅವರು?
ಅಲ್ಲೇ ಇದ್ದ.
ತೋರಿಸು.
ನಾ ಬರ್ಬೇಕಾ?
ನೀ ತೋರಿಸಿದ್ರಾಯ್ತು.
ಅಲ್ಲ, ನಂಗ್ ನಾಲ್ಕು ಬಿದ್ದಾಯ್ತು, ಮತ್ ನಾ ಯಾಕೆ?
ಏ, ನಿನಗೀಗ ವಿಶ್ರಾಂತಿಯ ಸಮಯ.
ನೀವು
ಆಮೇಲೆ ಬೇಕಾದ್ರೂ ಬಳಸ್ಕೊಳ್ತೇನೆ ನಿನ್ನನ್ನ.
ತೋರ್ಸ್ಕೊಟ್ಟು ಬಂದ್ರೆ ಸಾಕು. ಬನ್ನಿ, ಬನ್ನಿ.
ತೋರಿಸಿದ್ರೆ ಸಾಕು.